ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನೋಡಿ, ಒಂದು ಸಣ್ಣ ವಿಡಿಯೋಯಿಂದ ಒಂದು ಮನೆಗೆ ಬೆಳಕು ನೀಡುತ್ತೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಪುನೀತ್ ಅನ್ನೋ ಈ ಸಣ್ಣ ಹುಡುಗ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅನಾಮಿಕನಾಗಿ ಓಡಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಆತನನ್ನು ರಕ್ಷಣೆ ಮಾಡಿ ಸ್ಟೇಷನ್ ಲೆಟರ್ ಮಾಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಿನ್ನೆ ರಾತ್ರಿ ತಂದು ಬಿಟ್ಟಿರ್ತಾರೆ. ಇಮಿಡಿಯೇಟ್ ಆಗಿ ಆತ ಇದ್ದಿದ್ದು ಪರಿಸ್ಥಿತಿ ನೋಡಿದ್ರೆ ನೀವು ನೋಡಿರ್ತೀರಾ ವಿಡಿಯೋನ ಆಲ್ರೆಡಿ. ನೀಟಾಗಿ ಅವನಿಗೆ ಸ್ನಾನ ಮಾಡಿಸಿ ಅವತನ ವಿಡಿಯೋನ ಫೇಸ್ಬುಕ್ ಲೈವ್ ಮಾಡಿರ್ತೀವಿ. ಫೇಸ್ಬುಕ್ ಲೈವ್ ಮಾಡಿದ 24 ಗಂಟೆ ಒಳಗಡೆ ಅವರ ಫ್ಯಾಮಿಲಿಯವರು ಹುಡ್ಕೊಂಡು ಬಂದಿದ್ದಾರೆ. ಅಣ್ಣ ನಮಸ್ಕಾರ, ಯಾವ ಊರು ನಿಮ್ದು?
ಒಂದ್ಸಂದ್ರ ಸರ್.
ಒಂದ್ಸಂದ್ರ ಏನಾಗ್ಬೇಕು ಇವರು?
ನಮಗೆ ನಮ್ಮ ತಾತನ ಮೊಮ್ಮಗ.
ನಿಮ್ಗೇನಾಗ್ಬೇಕಣ್ಣ?
ಮಗ ಮಗ.
ಮಗ. ಏನಕ್ಕೆ ಇವನಿಗೆ 16-17 ವರ್ಷ ಇರ್ಬೋದು ಅನ್ಕೋತೀನಿ ನಾನು.
18 ವರ್ಷ.
18 ವರ್ಷ. ಏನಕ್ಕೆ ಮಿಸ್ ಆಗಿದ್ದಾರೆ, ಈ ತರ ಮಿಸ್ ಆಗ್ತಾರೆ?
ಸರ್, ನೈಟ್ ಮಲಗಿದ್ದಾಗ ಡೋರ್ ತೆಗೆದ್ಬಿಟ್ಟು ನಮಗೆ ಮನಿಕೊಂಡು ಇದ್ವಲ್ಲ, ನಮ್ಗೆ ಗೊತ್ತಾಗಲಿಲ್ಲ.
ಹಾ ಹಾ ಹಾ
ಡೋರ್ ತೆಗೆದ್ಬಿಟ್ಟು ಲಾಕ್ ಆಗಿ ತೆಗೆದ್ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟಾರೆ.
ಹಾ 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 ಸೈಕಲ್ ಎಲ್ಲಿದೆ?
ಒಂದು ಸೈಕಲ್ ಬೇರೆ ತೊಗೊಂಡೋಗ್ಯಾನ.
ಎಲ್ಲಿದೆ, ಎಲ್ಲಿ ಬಿಡ್ತಾರೆ ಗೊತ್ತಿಲ್ಲ ಸರ್.
ಅದು ಏನಕ್ಕೆ ಈ ತರ ಪ್ರಾಬ್ಲಮ್, ಏನ್ ಪ್ರಾಬ್ಲಮ್ ಅವ್ರಿಗೆ?
ಸರ್, ತುಂಬ ದಿನದಿಂದ ಹಿಂಗೆ ಆಗ್ಬಿಟ್ಟಿದೆ.
ಹಾ ಹಾ ಹಾ
ಹುಟ್ಟಿ ಮಕ್ಕಳಿಗೆ ನೆಲಮಂಗಲ ಬಸವನ ಜಯಂತಿ ಮಠಕ್ಕೆ ಹಾಕಿದ್ದು.
ಇಲ್ಲೇ ನಮ್ಮ ನೆಲಮಂಗಲ ಬಸವದೇವ್ರ ಮಠಕ್ಕೆ.
ಹ್ಞೂ, ಏನು ಪ್ರಾಬ್ಲಮ್ ಇರಲಿಲ್ಲ.
ಹಾ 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 ಹಾ
ಆಮೇಲೆ ಒಂದು 2 ವರ್ಷಕ್ಕೆ ಒಂದೇ ಇದ್ರಾಗ ಓದ್ತಿದ್ದ.
ಹಾ
ಆಮೇಲೆ ಒಂದ್ರಾಗೆ ಮಡಗಲ್ಲಪ್ಪ ಇಲ್ಲಿ ಕರ್ಕೊಂಡೋಗ್ಬಿಟ್ಟು ಗೌರ್ಮೆಂಟ್ಗೆ ಹಾಕೊಂಡು.
ಈಗ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಸೊ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ?
ಹ್ಞೂ ಹೌದು ಸರ್, ಹೌದು ಸರ್, ಹೌದು.
ಹ್ಞೂ, ಇಮಾನ್ಸಾಗೆ ತೋರಿಸಿದ್ವಿ
ಹಾ,
ನಾರ್ಮಲ್ ಬಂದಿದೆ
ಒಂದು ತಿಂಗಳು
ನಿನ್ನೆ ಪಾಪ ಅವ್ರ ಕೈಗೆ ಸಿಕ್ಕಿಲ್ಲ ಅಂದಿದ್ರೆ ಅವ್ರು ಹೊಡೆದ್ಬಿಡ್ತಾ ಇದ್ರಂತೆ ಕಳ್ಳ ಅನ್ಬಿಟ್ಟು.
ಸರ್.
ಸರ್. ಇಮಾನ್ಸಾಗೆ ಒಂದು ತಿಂಗಳು ಅದೇ ಇದ್ರು.
ಸರ್, ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದಿದೆ,
ಯಾರು ನಮ್ಮ ಅಳಿಯರು
ಹ್ಮ್
ಅದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸ್ನೇಹಿತರೆ ನಮಸ್ಕಾರ. ಇವರು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಬೇರೆ ಬೇರೆ ಮನೆ ಹತ್ರ ಹೋಗೋದು, ತೊಂದರೆ ಕೊಡೋದು ಎಲ್ಲ ಮಾಡ್ತಿದ್ರಂತೆ. ಇನ್ನು 18ರಿಂದ 20 ವರ್ಷ ಒಳಗಡೆ ಇರೋಂಥ ವಯಸ್ಸಿರೋ ಹುಡುಗ. ಸೊ ಬಹಳ ಬೇಜಾರಾಗುತ್ತೆ. ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಇಮಿಡಿಯೇಟ್ ಆಗಿ ರಾತ್ರಿನೇ ಆತನನ್ನ ರಕ್ಷಣೆ ಮಾಡಿ ಸ್ಟೇಷನ್ ಲೆಟರ್ ಕೂಡ ಮಾಡಿಸಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದು ಬಿಟ್ಟಿರ್ತಾರೆ. ಇಮಿಡಿಯೇಟ್ ಆಗಿ ಆ ವಿಡಿಯೋನ ಪಾಪ ಅವ್ರು ನೋಡಿ ಇವಾಗ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಏನ್ ನಿನ್ನ ಹೆಸರು?
ಹೇಳ.
ಇವ್ರ ಹೆಸರೇನು?
ಗೊತ್ತಾಗಲ್ಲ.
ಇವ್ರ ಹೆಸರೇನು?
ನಾಗಣ್ಣ.
ರಾಜಣ್ಣ.
ನಾಗಣ್ಣ. ಇವ್ರ್ಯಾರು? ಇಲ್ಲಿ ಇಲ್ಲಿ ಇವ್ರ್ಯಾರು? ಯಾರು ಇವ್ರು?
ಅಪ್ಪನ ಹೆಸರು
ಅಪ್ಪ.
ಹಾ, ಯಾರು ಯಾರು?
ಅಪ್ಪ.
ಅಪ್ಪ.
ಅಪ್ಪನಾ? ಏನ್ ಅಪ್ಪ ಹೆಸರು? ಇಲ್ಲಿ ನೋಡ, ಇಲ್ಲಿ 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 ನೋಡಮ್ಮ, ಇಲ್ಲಿ
ಅಲ್ಲಿ ನೋಡು ಅಪ್ಪನ, ಅಪ್ಪ ನೋಡು.
ಹೇಳು
ಪುನೀತ. ಇವ್ರು ಯಾರು?
ಅಪ್ಪ.
ಅವ್ರ ಹೆಸರೇನು?
ಅಣ್ಣಯ್ಯಪ್ಪ ಅನ್ನು.
ಆನೆ ಅಪ್ಪ.
ಅಣ್ಣಯ್ಯಪ್ಪನ? ಈಗ ಹೋಯ್ತೀಯ ಊರ್ಗೆ? ಊರ್ಗೆ ಹೋಯ್ತೀಯ, ಇಲ್ಲೇ ಇರ್ತೀಯ?
ಓದ್ತೀನಿ ಸರ್ ಅನ್ನು, ಓದ್ತೀನಿ ಸರ್ ಅನ್ನು.
ಅಪ್ಪ ಈದ.
ಈಗ ಹೋಗೋಣ, ಈಗ ಹೋಗೋಣ.
ಹೋಗೋಣ.
ಅಪ್ಪ
ಹಾಂ,
ಹ್ಞೂ, ಗೌರಿ ಹಬ್ಬ
ಈದ ದೋರೆ ಬತ್ತಿ.
ಅದೇ JCB ಬೇಕು.
ಅಂತೆ. ಹಾಂ,
ಏನೋ ಪಿಕ್ಚರ್ ಇದು ಟಿವಿಗೆ ಸರ್ಕಾರದ್ದು ಏನೋ ನಮ್ಮ ಮೋದಿ ಪಾದಿ ಬಂದಾಗ ಅವಾಗ ಹಾಡು ಹೇಳ್ತಾನೆ.
ಏನ್ ಹಾಡು ಹೇಳ್ತೀರಾ?
ಅದೇ ಮೋದಿ ಸರ್ಕಾರ.
ಹಾ ಹಾ
ಇದು TV9 ಜಾಸ್ತಿ ನೋಡೋದು ನಮ್ಮರು.
TV9 ನೋಡ್ತೀವಿ.
ಅದರಲ್ಲಿ ನ್ಯೂಸಲ್ಲಿ ನೋಡ್ತಾರೆ ಯಾವಾಗೂ, ಅದ್ರ ಬಗ್ಗೆ ಹೇಳ್ತಾನೆ.
ಅದು ಬಂದಾಗ ಮೋದಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತಾನೆ.
ಹ್ಮ್
ಸ್ನೇಹಿತರೆ, ತುಂಬಾ ಬೇಜಾರಾಗುತ್ತೆ. ಕೇವಲ 16ರಿಂದ 17 ವರ್ಷ ಹುಡುಗ ಇವತ್ತು ಮಾನಸಿಕ ಅಸ್ವಸ್ಥನಾಗಿ ಪಾಪ ಇನ್ನೂ ಪ್ರಪಂಚ ಜ್ಞಾನನೇ ತಿಳಿದಿರೋ ತರ ಇದ್ದಾರೆ.
ಹ್ಮ್
ಬಟ್ ಆದ್ರೆ ಫ್ಯಾಮಿಲಿಯವರು ಅವ್ರನ್ನ ರಕ್ಷಣೆ ಮಾಡಿದಾರಲ್ಲ ಇಷ್ಟು ವರ್ಷ, ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳ್ಬೇಕು.
ಹ್ಮ್
ಇದು ಒಂದೇ ಸತಿ ಏನಲ್ವಂತೆ, ಬರಾಬರಿ 3-4 ಸತಿ ಈ ತರ ಮಿಸ್ ಆಗಿದ್ದಾನೆ.
ಇದಾಗಲೇ ಮೂರನೇ ಸರಿ.
ಹ್ಮ್
ಸೊ ಇವಾಗ ನಮ್ಮ ಆಶ್ರಮಕ್ಕೆ ಬಂದಿದ್ರು, ಇವಾಗ ಸುರಕ್ಷಿತವಾಗಿ ಅವ್ರ ಜೊತೆ ನಾವು ಇವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಕರ್ಕೊಂಡು ಹೋಗ್ತೀರಾ ಯಜಮಾನ್ರೆ?
ಹ್ಞೂ, ಕರ್ಕೊಂಡು.
ಹಾ, ಒಳ್ಳೇದಾಗ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಯಿತು, ಒಳ್ಳೆಯದು ಸರ್. ಆಯಿತು, ಒಳ್ಳೆಯದು. ನಾವು ನೋಡಿದ್ದೀವಿ, ನಾವು ಚೆನ್ನಾಗದೆ.
ನಮ್ಮ ಆಶ್ರಮ ನೋಡಿ ಏನ್ ಅನ್ಸ್ತು?
ನಾವು ಬೆಳಗಿಂದ ನೋಡಿದ್ದೀವಿ, ನಾವು ಇದೇ ಫಸ್ಟು ನೋಡಿರೋದು.
ಹಾ ಹಾ ಹಾ
ಹಿಂಗೆಲ್ಲ ಇದ್ದರೆ ನಾವು ಏನಾರು ಹೆಲ್ಪ್ ಮಾಡ್ಬೋದಾಗಿತ್ತು, ಏನೂ ಹೆಲ್ಪ್ ಮಾಡೋಕ್ಕಾಗ್ತಾಯಿಲ್ಲ ಈಗ.
ಹಾಗೆ ಆಯ್ತು, thank you, thank you sir.
ಇದೇ ಫಸ್ಟು. ಮಾಡೋಣ, help ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ.
ನೀವೇನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮ?
ಇದು ಎರಡನೇ ಸಲ ಬಂದಿರೋದು ಸರ್.
ಹಾಂ
ಇಷ್ಟು ಜನ ಮೇಂಟೈನ್ ಮಾಡೋದು ತುಂಬ ಕಷ್ಟ,
ನಮಗಿವೆಲ್ಲ ಗೊತ್ತಾಗಲಿಲ್ಲ ಸರ್.
ಹಾಂ ಹಾಂ
ಆದರೂ ಮೇಂಟೈನ್ ಮಾಡ್ತಾ ಇದ್ದೀರಾ.
thank you sir,
ನಮ್ಮಲ್ಲಾಗಿ ಇರೋದು ಅನುದಾನ ನಾವು ಮಾಡ್ತೀವಿ.
thank you, thank you sir. ನಿಮ್ಮ ಮಗನ ಸುರಕ್ಷಿತವಾಗಿ ಕಳಿಸ್ಕೊಡ್ತಾ ಇದೀವಿ. ಒಳ್ಳೇದಾಗ್ಲಿ. ಮತ್ತೆ ಇನ್ನೊಂದ್ಸತಿ ರೋಡಿಗೆ ಬರ್ದಂಗೆ ನೋಡ್ಕೊಳ್ಳಿ.
ಸರಿ ಓಕೆ
ಇದಕ್ಕೆ ಮಾದನಾಯಕನಲ್ಲಿ.
ಸರ್, ಇನ್ನು ಯಾಮರ್ಸ್ ಬಂದಿರೋದು, ಯಾಮರ್ಸಿ ಇದು ನಿದ್ದೆ ಟೈಮ್ನಾಗ 3 ಗಂಟೆ ರಾತ್ರಿಗೆ ಡೋರು, ನಾನು 2:30ಗೆ ಆಚ್ಕೊ
ಹಾಂ
ಸರ್. 3 ವರ್ಷದಿಂದ 9 ದಿನ ಮಿಸ್ ಆಗಿದ್ದಾನೆ.
ಬಂದ.
9 ದಿನ ಏನೂ ತಿಂದಿಲ್ಲ
ಏನೂ ತಿಂದಿಲ್ಲ ಅವಾಗ.
ಹೊರಗುಂಟೆ ಪಳ್ಳೆ ಹೋಗಿ ಅವನ RNS motors ಅಲ್ಲಿ ಅಲ್ಲಿಂದ
ಸರ್. ಇವನು sir 500 ರೂಪಾಯಿ ನೋಟ್ ಕೊಟ್ಟರು ಇದನ್ನ 500 ರೂಪಾಯಿನ ಏನಕ್ಕೆ ಯೂಸ್ ಮಾಡ್ಬೋದು ಅಂತ ಗೊತ್ತಾಗ್ತಾ ಇಲ್ಲ.
ಒಂದು ಪೈಸೆ ಖರ್ಚು ಮಾಡೋಲ್ಲ ಸರ್.
ಹಣ್ಣು ಕೊಟ್ಟು ಮುಂದೆ ಇಕ್ಕಿರ್ ತಿನ್ನಲ್ಲ, ಇನ್ನೊಬ್ಬ ವ್ಯಕ್ತಿ ತಿಂತಿದ್ರೆ ತಿನ್ನೋದು.
ತಿನ್ನೋದು
ಆ ತರ ಮನ್ಸು.
ಸರ್, ಏನೋ ಕೊಟ್ಟರೆ ಜೀವನ ಮಡಿಕಂತಾನೆ, ಇನ್ನೊಬ್ರಿಗೆ ಕೊಡಲ್ಲ, ತಿನ್ನೋದು ಇಲ್ಲ.
ಕೊಡಲ್ಲ. ಎಲ್ಲಾರು ಇಲ್ಲ,
ಕಂಪ್ಲೀಟ್ ಜ್ಞಾನ ಇಲ್ಲ.
ಜ್ಞಾನ ಇಲ್ಲ ಇದ್ರನ್ನ ಏನು.
ಎಲ್ಲಾರು ಕಾಸು ಕೊಟ್ಬಿಟ್ಟಿದ್ರು, ಕಾಸೆಲ್ಲ ಜೋರಾಗಿ
ಇಲ್ಲ ತಾತ ಮೂತ.
ಎಷ್ಟು ಜನ ಮಕ್ಕಳು?
ಮಡಿಕೊಂಡಿದ್ದ.
ಇಬ್ಬರು ಚಿಕ್ಕವನ್ ತಗೊಂಡ, ಅವನು ಓದಕ್ಕೆ ಹಾಕಿದ್ದೀನಿ.
ಒಬ್ರು ಚೆನ್ನಾಗಿದಾರ? ಅವ್ರೇನ್ ಮಾಡ್ತಾರೆ? ಇದಕ್ಕೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಪೊಲೀಸರು ಸಹಕಾರ ಇದೆ.
ಇದು.
ಹ್ಮ್.
ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಆಯ್ತು ಸರ್, ಒಳ್ಳೇದಾಗ್ಲಿ. ಕರ್ಕೊಂಡೋಗಿ ಒಳ್ಳೇದಾಗ್ಲಿ ಯಜಮಾನ್ರೆ.
ಸರಿ.
ಆಯ್ತು. ಹಾಗೆ ಇವ್ರನ್ನ ಕರ್ಕೊಂಡು ರಕ್ಷಣೆ ಮಾಡ್ಕೊಂಡು ಕರ್ಕೊಂಡ್ ಬಂದಿರತಕ್ಕಂಥ ಎಲ್ಲ ಅಣ್ಣಂದ್ರಿಗೂ ಕೋಟಿ ಕೋಟಿ ನಮಸ್ಕಾರ. ದೇವ್ರು ಒಳ್ಳೇದು ಮಾಡಲಿ ಸರ್. ನೀವು ಮಾಡಿದ ಪುಣ್ಯದ ಕೆಲಸದಿಂದ ಒಂದು ಮನೆಗೆ ದೀಪ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ. ಒಳ್ಳೇದಾಗ್ಲಿ, ನಮಸ್ಕಾರ.